ನಮಸ್ಕಾರ, ಈ ನಿಮ್ಮ Shukradeshe news digital ಮತ್ತು ಅಪ್ಡೇಟ್ ಚಾನಲನ್ನು ತಾವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಪ್ಪದೆ ಕಾನೂನು ನಿಯಮಗಳನ್ನು ಪಾಲನೆ ಮಾಡುವ ಮೂಲಕ ಪರಿಸರ ಸ್ನೇಹಿ ಗಣೇಶನನ್ನು ಸ್ಥಾಪನೆ ಮಾಡಲು ಒತ್ತು ನೀಡುವಂತೆ ಜಗಳೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಕರೆಯಲಾಗಿದ್ದ ಈದ್ ಮಿಲಾದ್ ಮತ್ತು ಗಣೇಶ ಚತುರ್ಥಿ ಅಂಗವಾಗಿ ಕರೆಯಲಾಗಿದ್ದ ಶಾಂತಿ ಸಭೆಯಲ್ಲಿ ಡಿವೈಎಸ್ಪಿ ಬಸವರಾಜ್ ಸರ್ ಅವರು ಕರೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಠಾಣೆಯ ವೃತ್ತ ನಿರೀಕ್ಷಕರಾದ ಸಿದ್ದರಾಮಯ್ಯ ಸರ್ ಅವರು ಹಾಗೂ ಸಬ್ ಇನ್ಸ್ಪೆಕ್ಟರ್ ಆದ ಆಶಾ ಸೇರಿದಂತೆ ಜಗಳೂರು ಪಟ್ಟಣದ ನಾಗರಿಕರು ಮತ್ತು ವಿವಿಧ ಸಂಘಟಕರು ಹಾಜರಿದ್ದರು.
ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಕೇರಂ ಕಾಂಪಿಟೇಷನ್ ಮಾಡಿಸಿ, ಚೆಸ್ ಕಾಂಪಿಟೇಷನ್ ಮಾಡಿಸಿ, ಏನಾದರೂ ಜನ ಅನ್ಕೊಳ್ತಾರೆ, ಈ ಸಲ ಚಿಕ್ಕದಾಯ್ತಪ್ಪ ನಮ್ಮ ಊರಲ್ಲಿ, ನಾವು ಚೆನ್ನಾಗಿ ಮಾಡಿದ್ವಿ, ಡಿಫ್ರೆಂಟಾಗಿ ಮಾಡಿದ್ವಿ, ನಮ್ಮ ಹುಡುಗರು ಟ್ಯಾಲೆಂಟನ್ನ ಹೊರಗಡೆ ತಂದರು. ಯಾವ ಲಕ್ಷಗಟ್ಟಲೆ ಹೊರಗಡೆ ಕೊಟ್ಟು ಈ ಡಿಜೆ ತರಿಸ್ತೀವಿ. ಸಂಜೆ 6, ಮುಂಜೆ 9 ಮುಗೀತು ನಿಮ್ಮ ಕತೆ. 3 ತಾಸು ಇಲ್ಲ 4 ತಾಸು. ಯಾಕಂದರೆ 9:30 ನಂತರ ನಾವು ಅಲೋ ಮಾಡಲ್ಲ. ಅದಕ್ಕಿಂತ ಬಿಫೋರ್ ಅವ್ರು ಬರಲ್ಲ ನಿಮ್ಮ ಕಡೆ. ಹಣ ಕಟ್ಟಾಗತ್ತೀವಣ್ಣ ನಿಂದ್ರಣ, ಒಂದು ಯಾವುದೋ ಮಿಸ್ ಆಗ್ಯದನ, ಗಾಡಿ ಪಂಚರ್ ಆಗ್ಯದನ, ಈ ಊರಾಗ ಇಳಿದ ನಿಮಿಷ ನಿಂದ್ರಣ, ದುಡ್ಡಂತೂ ಹೋಗಿರ್ತದೆ, ಬರೋಕೆ ನಮ್ಮನೆ ಮಾಡ್ತಿರ್ತಾರೆ. ನೋಡಿದೀವಿ, ಅದ್ರ ಸಂಬಂಧ ಹೊಡೆದಾಟ ಮಾಡ್ತಾರೆ. ಇವೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ನಿಮ್ಮ ಆಚರಣೆಗೆ ನಮ್ಗೆ ತೊಂದರೆ ಇಲ್ಲ. ಪೀಸ್ಫುಲ್ ಆಗಿ ಎಲ್ಲರೂ ಹೌದು ಅನ್ನೋದನ್ನು ಆಚರಣೆ ಮಾಡಿ ನಮ್ಗೆ ಖುಷಿ ಕೊಡ್ತೀವಿ. ಜಗಳೂರಲ್ಲಿ ಪ್ರಾಬ್ಲಮೇ ಇಲ್ಲ. The best taluk ಇದು. ನಾನು ನೋಡಿದ್ದೀನಿ, ಇವ್ರು ಹೇಳಿದ್ರು 1.5 ವರ್ಷ ಅಲ್ಲ, ಮೊನ್ನೆ ನಮ್ಮ 1ನೇ ತಾರೀಕಿಗೆ 2 ವರ್ಷ ಕಂಪ್ಲೀಟ್ ಆಯ್ತು ನಿಮ್ಮ ರೂರಲಲ್ಲಿ. ಅದಕ್ಕಿಂತ ಮುಂಚೆ ನಾನು 2008ರಿಂದ ಜಗಳೂರು ಬಲ್ಲೆ ನಾನು. ನೀವೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಇರ್ಬೇಕು. ನಾನು ಅವಾಗಿಂದ ಜಗಳೂರು ಇನ್ಚಾರ್ಜ್ ಇದ್ದೆ. ನಾನು ಹರಪನಹಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಿದ್ದೆ, DSP incharge ಸುಮಾರು ಸರ್ ನಿಮ್ಮ ಊರಿಗೆ ಬಂದು ಹೋಗಿ. ನಿಮ್ಮಲ್ಲಿ ಬಂದೋಸ್ ಕಡಿಮೆ, ನಿಮ್ಮವ್ರು ಬೇಕಿದ್ರೆ ಬೇರೆ ಕಡೆ ಹೋಗ್ತಿದ್ರು. ಇಲ್ಲಿ ಹೆಂಗಿದೆ, ಪೊಲೀಸಿಗೆ ತೊಂದರೆ ಕೊಡಲ್ಲ. ಅಂದರೆ ಪೊಲೀಸ್ ಹೊರಗಿನವ್ರು ಬಂದು ನಿಮ್ಮಲ್ಲಿ ಬಂದೋಬಸ್ತ್ ಮಾಡುವಂತ ನೀವೆಂದೂ ಮಾಡಿಕೊಟ್ಟಿಲ್ಲ. ಆದರೆ ಇಲ್ಲಿವ್ರು ಹೊರಗಡೆ ಹೋಗಿ ಮಾಡ್ತಾರೆ. ಅದಕ್ಕೆ ಶಾಂತಿಯುತವಾಗಿದೆ, ಏನಾದರೂ ಮಾಡೆಲ್ ಆಗಿ ಮಾಡಿಕೊಡಿ. DJ sound box ನಾವೆಲ್ಲ ಪರ್ಮಿಷನ್ ಕೊಡೋದು ನೋಡ್ತೀವಿ. ಬಟ್ ಅದನ್ನೇ ನಿಮ್ಮ ಗಣಪತಿ ಅಲ್ಲ, ಗಣಪತಿ ಆಚರಣೆ is something different.
ಹಸಿರು ಗಣೇಶಗಳನ್ನ ಕೂರಿಸ್ಬೇಕಾಗ್ತದೆ. ಹಿಂದೆ ಮಣ್ಣಿಂದ ಕೂರಿಸ್ತಿದ್ರು, ಕೆರೆಯಲ್ಲಿ ಹಾಕಿದ್ರು ಆ ಮಣ್ಣು ಆಟೋಮೆಟಿಕ್ ಇದಾಗಿ ಹೋಗ್ತದೆ, ಯಾವುದೇ ಪೊಲ್ಯೂಷನ್ ಆಗ್ತಿದ್ದಿಲ್ಲ. ಈಗ ಬರ್ತಕ್ಕಂಥ ಗಣೇಶಗಳನ್ನು ಭಾಳಷ್ಟು ಕೆಮಿಕಲ್ಸ್ ಯೂಸ್ ಮಾಡಿ, ಆ ಥರ್ಮೋಕೋಲು ಅದೆಲ್ಲ ಯುಟಿಲೈಸ್ ಮಾಡಿ ಅದನ್ನೆಲ್ಲ ಮಾಡ್ತಾರೆ ಗಣೇಶಗಳನ್ನ. ಅದು ಅಂತರ್ಜಲ ಮಟ್ಟನ ಈ ನೀರು ಹಿಂಗದನ್ನು ತಡೀತದೆ, ಅದ್ರ ಜೊತೆಗೆ ಅದು ಆ ನೀರನ್ನೇ ಕಲುಷಿತಗೊಳಿಸ್ತದೆ. ಸೊ ಹಾಗಾಗಿ ಪರಿಸರ ಪೂರಕವಾದಂಥ ಹಸಿರು ಗಣಪಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಕಂಪಲ್ಸರಿ ಮುನ್ಸಿಪಾಲ್ಟಿದು ಪರ್ಮಿಷನ್ನು, ಆಮೇಲೆ KB permission, ಆಮೇಲೆ ಪೊಲೀಸ್ದು ಪರ್ಮಿಷನ್ ಇರಲೇಬೇಕು. ಮತ್ತು ಈ ಸಾರಿ ನಾವು ಆದಷ್ಟು 15 ದಿನ ಒಳಗಡೆ ಗಣೇಶಗಳನ್ನ
ಒಂದು ಅದು ಹೇಳೋದೇನೆ ಬಾಲಗಂಗಾಧರ ತಿಲಕ್ ಅವ್ರು ಜಾರಿ ತರೋದೇ ಏಕತೆಯ ಒಂದು ಸಂಕೇತವಾಗಿ. ಹಾಗಾಗಿ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಾರ್ದು ಅಂತೇಳಿ ನಾವು ಈ ಒಂದು ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಒಂದು ಶಾಂತಿ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ದಾವಣಗೆರೆ ಗ್ರಾಮಾಂತರ ಉಪವಿಭಾಗದ DYSP ಆಗಿರುವಂತಹ ಶ್ರೀ ಬಸವರಾಜ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ. ಇದೇ ಸಭೆಯಲ್ಲಿ ಉಪಸ್ಥಿತಿರುವಂತಹ ನಮ್ಮ ಪೊಲೀಸ್ ನಿರೀಕ್ಷಕರಾದ ಸಿದ್ದರಾಮಯ್ಯ ಸರ್ ಸಹ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀನಿ.